ಎಲ್ಲರಿಗೂ ನಮಸ್ಕಾರ. ನಮ್ಮ ಸೌರವ್ಯೂಹಕ್ಕೆ ಎಲ್ಲೋ ದೂರದ ನಕ್ಷತ್ರ ಲೋಕದಿಂದ ಒಂದು ಸ್ಪೆಷಲ್ ಗೆಸ್ಟ್ ಬಂದಿದೆ. ಅದರ ಹೆಸರು ಕಾಮೆಟ್ 3I/ATLAS. ಅಂದ್ಹಾಗೆ ಇದು ತನ್ನ ಜೊತೆ ಬ್ರಹ್ಮಾಂಡದ ಎಷ್ಟೋ ರಹಸ್ಯಗಳನ್ನ ಹೊತ್ತು ತಂದಿದೆ ಅಂತ ಹೇಳಲಾಗ್ತಿದೆ. ಸೊ ಬನ್ನಿ, ಇವತ್ತು ಇದರ ಹಿಂದಿನ ಸತ್ಯ ಏನು ಅಂತ ತಿಳ್ಕೊಳ್ಳೋಣ.
ಸೊ ಬೇರೆ ಯಾವುದೋ ಸ್ಟಾರ್ ಸಿಸ್ಟಮಿಂದ ಒಂದು ಆಬ್ಜೆಕ್ಟ್ ನಮ್ ಕಡೆ ಬರ್ತದೆ ಅಂದ ತಕ್ಷಣ ತಲೆಗೆ ಬರುವ ಮೊದಲ ಪ್ರಶ್ನೆ, ಅಯ್ಯೋ, ಇದ್ರಿಂದ ಏನಾದ್ರೂ ಅಪಾಯ ಇದೆಯಾ, ನಾವು ಟೆನ್ಷನ್ ಆಗ್ಬೇಕಾ?
ಅದೃಷ್ಟವಶಾತ್ ಇಲ್ಲ. ಈ ಕಾಮೆಟ್ ಭೂಮಿಗೆ ಅತಿ ಹೆಚ್ಚು ಹತ್ರ ಬಂದಾಗ್ಲೂ ಕೂಡ ಅದರ ಡಿಸ್ಟೆನ್ಸ್ ಬರೋಬ್ಬರಿ 270 ಮಿಲಿಯನ್ ಕಿಲೋಮೀಟರ್ ಇರತ್ತೆ. ಅಂದ್ರೆ ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಮ ಭೂಮಿ ಮತ್ತೆ ಸೂರ್ಯನ ನಡುವೆ ಇರೋ ದೂರಕ್ಕಿಂತಾನೂ ಇದು ಜಾಸ್ತಿ. ಸೊ ಏಕ್ದಮ್ ಸೇಫ್.
ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ಡಿಕ್ಕಿ ಹೊಡೆಯೋ ಚಾನ್ಸೇ ಇಲ್ಲ, ರಿಸ್ಕ್ ಝೀರೋ. ಸೈಂಟಿಸ್ಟ್ ಇದರ ಪಾತನ್ನ ಅಷ್ಟು ಪಕ್ಕಾಗಿ ಕ್ಯಾಲ್ಕುಲೇಟ್ ಮಾಡಿದ್ದಾರೆ, ಅದರಿಂದ ಭೂಮಿಗಾಗಲಿ ಅಥವಾ ನಮ್ಮ ಸೋಲಾರ್ ಸಿಸ್ಟಮ್ನ ಬೇರೆ ಯಾವುದೇ ಪ್ಲಾನೆಟ್ಗಾಗಲಿ ಇದರಿಂದ ಒಂದು ಚೂರು ಕೂಡ ತೊಂದರೆ ಇಲ್ಲ.
ಸರಿ, ಅಪಾಯ ಇಲ್ಲ ಅನ್ನೋದು ಕ್ಲಿಯರ್ ಆಯ್ತು. ಹಾಗಾದ್ರೆ ನಿಜವಾದ ಕ್ಯೂರಿಯಾಸಿಟಿ ಶುರುವಾಗೋದೇ ಇಲ್ಲಿಂದ. ಡೇಂಜರ್ ಇಲ್ಲ ಅಂದ್ಮೇಲೆ ಯಾಕೆ ಪ್ರಪಂಚದ ಎಲ್ಲಾ ದೊಡ್ಡ ದೊಡ್ಡ ಟೆಲಿಸ್ಕೋಪ್ಗಳು ಇದೊಂದ್ರ ಮೇಲೆನೆ ಫೋಕಸ್ ಮಾಡ್ತೇವೆ? ಏನಿದು ಇದರ ಹಿಂದಿರೋ ಸೀಕ್ರೆಟ್?
ಮೊದಲಿಗೆ ಡೀಪ್ ಸ್ಪೇಸಿಂದ ಬಂದಿರೋ ಈ ಗೆಸ್ಟ್ ಬಗ್ಗೆನೇ ಮಾತಾಡೋಣ. ಬನ್ನಿ, ಈ ಮಿಸ್ಟೀರಿಯಸ್ ವಿಸಿಟರ್ ಅನ್ನ ಸ್ವಲ್ಪ ಹತ್ತಿರದಿಂದ ತಿಳ್ಕೊಳ್ಳೋಣ.
ಈ 3I ATLAS ಏನಿದೆಯಲ್ಲ, ಇದು ನಮ್ಮ ಸೋಲಾರ್ ಸಿಸ್ಟಮ್ಗೆ ಹೊರಗಿನಿಂದ ಬಂದಿರೋ ಮೂರನೇ ಆಬ್ಜೆಕ್ಟ್, ಅಂದ್ರೆ ಇಂಟರ್ಸ್ಟೆಲ್ಲಾರ್ ಸ್ಪೇಸಿಂದ. ಇದನ್ನ ಮೊದಲು ಪತ್ತೆ ಮಾಡಿದ್ದು ಚಿಲಿಯಲ್ಲಿರೋ ATS telescope. ಇದರ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇದು ಒಂದು ಹೈಪರ್ಬಾಲಿಕ್ ಆರ್ಬಿಟ್ನಲ್ಲಿ ಟ್ರಾವೆಲ್ ಮಾಡ್ತಿದೆ.
ಹೈಪರ್ಬೋಲಿಕ್ ಆರ್ಬಿಟ್ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇದೊಂಥರ ಒನ್ ವೇ ಟಿಕೆಟ್ ಮಾದ್ರಿ. ಈ ಕಾಮೆಟ್ ನಮ್ಮ ಸೋಲಾರ್ ಸಿಸ್ಟಮ್ ಒಳಗ್ ಬರುತ್ತೆ, ನಮ್ಮನ್ನ ದಾಟಿ ಹೋಗುತ್ತೆ ಅಷ್ಟೇ, ಮತ್ತೆ ಯಾವತ್ತೂ ವಾಪಸ್ ಬರೋದಿಲ್ಲ. ಇದೊಂಥರ ಒನ್ ಟೈಮ್ ವಿಸಿಟ್ ಅಷ್ಟೇ.
ಮುಂದಿನ ಭಾಗ, ಈ ಕಾಮೆಟ್ನ ಗ್ರ್ಯಾಂಡ್ ಟೂರ್. ನಮ್ಮ ಸೌರವ್ಯೂಹದ ಮೂಲಕ ಇದರ ಜರ್ನಿ ಹೇಗಿರುತ್ತೆ, ಅದರಲ್ಲಿ ಬರುವ ಇಂಪಾರ್ಟೆಂಟ್ ಸ್ಟೇಜ್ಗಳು ಯಾವುದು, ಬನ್ನಿ ನೋಡೋಣ.
ಸೊ ಇದರ ಟೈಮ್ಲೈನ್ ಹೀಗಿದೆ. ಜುಲೈ 2025 ಅಲ್ಲಿ ಇದನ್ನ ಡಿಸ್ಕವರ್ ಮಾಡಿದ್ರು. ಅಕ್ಟೋಬರ್ 2025ಗೆ ಇದು ಸೂರ್ಯನ್ಗೆ ಅತೀ ಹತ್ರ ಬರುತ್ತೆ. ಆವಾಗೇನಾಗುತ್ತೆ ಅಂದ್ರೆ ಸೂರ್ಯನ ಶಾಖಕ್ಕೆ ಇದರಲ್ಲಿರೋ ಐಸ್ ಎಲ್ಲ ಆವಿಯಾಗಿ ಒಂದು ಅದ್ಭುತವಾದ ಬಾಲ ಕ್ರಿಯೇಟ್ ಆಗುತ್ತೆ. ಸೈಂಟಿಸ್ಟ್ ಎಂದ್ರೂ ಕಾಯ್ತಿರೋದು ಇದಕ್ಕೇನೆ. ಆಮೇಲೆ ಡಿಸೆಂಬರ್ 2025 ಅಲ್ಲಿ ಭೂಮಿಗೆ ಹತ್ರ ಬಂದು ತನ್ನ ಪ್ರಯಾಣ ಮುಂದುವರಿಸುತ್ತೆ. ಆಮೇಲೆ ನಮ್ಮ ಸೋಲಾರ್ ಸಿಸ್ಟಮಿಂದ ಫಾರ್ ಎವರ್ ಗುಡ್ ಬೈ ಹೇಳಿ ಹೊರಟೋಗುತ್ತೆ.
ಸರಿ, ಹಾಗಾದ್ರೆ ನಮ್ಮ ಮೂರನೇ ಭಾಗಕ್ಕೆ ಬರೋಣ. ಇದು ಅಪಾಯ ಅಲ್ಲ, ಬದಲಿಗೆ ಒಂದು ವೈಜ್ಞಾನಿಕ ನಿಧಿ. ಹೌದು, ಇದು ಸುಮ್ಮನೆ ಪಾಸಾಗಿ ಹೋಗೋ ಒಂದು ಆಬ್ಜೆಕ್ಟ್ ಖಂಡಿತ ಅಲ್ಲ. ಇದೊಂದ್ ರೀತಿ ಸೈಂಟಿಸ್ಟ್ಗಳಿಗೆ ಸಿಕ್ಕಿರೋ ಒಂದು ಟ್ರೆಷರ್ ಇದ್ದ ಹಾಗೆ.
ಯಾಕಿದು ಅಷ್ಟೊಂದು ಇಂಪಾರ್ಟೆಂಟ್ ಅಂದ್ರೆ, ಯೋಚನೆ ಮಾಡಿ, ಬೇರೆ ಯಾವ್ದೋ ಸ್ಟಾರ್ ಸಿಸ್ಟಮ್ನ ಒಂದು ಸ್ಯಾಂಪಲ್ ನಮ್ಮ ಲ್ಯಾಬ್ಗೆ ಬಂದ ಹಾಗೆ ಇದು. ಸಾಮಾನ್ಯವಾಗಿ ಬಿಲಿಯನ್ಗಟ್ಲೆ ಕಿಲೋಮೀಟರ್ ದೂರದಲ್ಲಿರೋ ವಸ್ತುಗಳನ್ನ ಈಗ ನಮ್ಮದೇ ಮನೆ ಅಂಗಳದಲ್ಲಿ ಸ್ಟಡಿ ಮಾಡೋಕೆ ಸಿಕ್ಕಿರೋ ಒಂದು ಗೋಲ್ಡನ್ ಚಾನ್ಸ್ ಇದು. ಇದ್ರಿಂದ ನಮ್ಗೆ ಏನೆಲ್ಲ ಕಲಿಯೋಕ್ ಸಿಗತ್ತೆ? ತುಂಬಾ ಇದೆ. ಬೇರೆ ಸೋಲಾರ್ ಸಿಸ್ಟಮ್ಗಳಲ್ಲಿ ಏನೆಲ್ಲ ಕೆಮಿಕಲ್ಸ್ ಇವೆ, ಅಲ್ಲಿ ಪ್ಲಾನೆಟ್ಸ್ ಹೇಗೆ ಹುಟ್ಕೊಳ್ತವೆ. ಅಷ್ಟೇ ಅಲ್ಲ, ಫ್ಯೂಚರ್ನಲ್ಲಿ ಈ ತರಹ ಇಂಟರ್ಸ್ಟೆಲ್ಲಾರ್ ಆಬ್ಜೆಕ್ಟ್ಸ್ ಬಂದ್ರೆ ಅದನ್ನ ಟ್ರ್ಯಾಕ್ ಮಾಡೋಕೆ ನಮ್ಮ ಟೆಕ್ನಾಲಜಿನ ಇನ್ನಷ್ಟು ಹೇಗೆ ಇಂಪ್ರೂವ್ ಮಾಡ್ಕೋಬೋದು ಅನ್ನೋದು ಕೂಡ ಗೊತ್ತಾಗತ್ತೆ.
ಆದ್ರೆ ಕಥೆಯಲ್ಲಿ ಒಂದು ಟ್ವಿಸ್ಟ್ ಇದೆ. ಹಾರ್ವರ್ಡ್ನ ಫೇಮಸ್ ಆಸ್ಟ್ರೋಫಿಸಿಸಿಸ್ಟ್ ಆವಿ ಲೋಬ್ ಅಂತ. ಅವರ ಪ್ರಕಾರ ಇದರ ಮೂವ್ಮೆಂಟಲ್ಲಿ ಏನೋ ಒಂಥರ ವಿಚಿತ್ರ ಇದೆ. ಇದು ಬರೀ ನ್ಯಾಚುರಲ್ ಆಬ್ಜೆಕ್ಟ್ ಅಲ್ಲ, ಬದಲಿಗೆ ಯಾವುದೋ ನಾನ್ ನ್ಯಾಚುರಲ್ ಮೂಲದಿಂದ, ಅಂದ್ರೆ ಕೃತಕವಾಗಿ ಮಾಡಿರೋ ವಸ್ತು ಇರಬಹುದಾ ಅನ್ನೋ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಯನ್ನ ಅವ್ರು ಎತ್ತಿದ್ದಾರೆ.
ಸೊ ಇಲ್ಲಿ ಎರಡು ಪಾಯಿಂಟ್ಸ್ ಇದೆ. ಒಂದ್ ಕಡೆ ಇದರ ವಿಚಿತ್ರವಾದ ಬಿಹೇವಿಯರ್ ನೋಡಿ ಇದು ಆರ್ಟಿಫಿಷಿಯಲ್ ಇರ್ಬೋದಾ ಅಂತ ಕೆಲವರು ಸ್ಪೆಕ್ಯುಲೇಟ್ ಮಾಡ್ತಿದ್ದಾರೆ. ಆದ್ರೆ ಇನ್ನೊಂದ್ ಕಡೆ ನಾಸಾ ಮತ್ತು ಹೆಚ್ಚಿನ ಸೈಂಟಿಸ್ಟ್ಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇಲ್ಲ, ಇದು 100% ನ್ಯಾಚುರಲ್, ಆದ್ರೆ ತುಂಬಾ ರೇರ್ ಆಗಿರೋ ಕಾಮೆಟ್ ಅಷ್ಟೇ ಅಂತ. ಸದ್ಯಕ್ಕೆ ಇದು ಆರ್ಟಿಫಿಷಿಯಲ್ ಅನ್ನೋಕೆ ಯಾವುದೇ ಗಟ್ಟಿ ಸಾಕ್ಷಿ ಇಲ್ಲ. ನಾಲ್ಕನೆಯ ಭಾಗ, the global watch. ಈ ಒಂದು ಆಬ್ಜೆಕ್ಟ್ನ ಸೀಕ್ರೆಟ್ಸ್ ಕಂಡುಹಿಡಿಯೋಕೆ ಇಡೀ ಪ್ರಪಂಚದ ಸೈಂಟಿಫಿಕ್ ಕಮ್ಯುನಿಟಿ ಹೇಗೆ ಒಂದಾಗಿ ಕೆಲಸ ಮಾಡ್ತಿದೆ ಅಂತ ನೋಡೋಣ ಬನ್ನಿ.
ನೆಲದ ಮೇಲಿರೋ ದೊಡ್ಡ ದೊಡ್ಡ ಟೆಲಿಸ್ಕೋಪ್ಗಳಿಂದ ಹಿಡಿದು ಸ್ಪೇಸ್ನಲ್ಲಿರೋ ಹಬಲ್ ಟೆಲಿಸ್ಕೋಪ್, ಅಷ್ಟೇ ಯಾಕೆ ಮಾರ್ಸ್ ಸುತ್ತ ಸುತ್ತ ತಿರೋ ಆರ್ಬಿಟರ್ಗಳವರೆಗೂ ಪ್ರತಿಯೊಂದು ಕ್ಯಾಮ್ರಾ ಕೂಡ ಇದ್ರ ಮೀದೆನೇ ಕಣ್ಣಿಟ್ಟಿದೆ. ಯಾಕಂದ್ರೆ ಇಲ್ಲಿಂದ ಸಿಗೋ ಪ್ರತಿಯೊಂದು ಚಿಕ್ಕ ಡೇಟಾ ಕೂಡ ಫ್ಯೂಚರಲ್ಲಿ ನಮ್ಮ ಸ್ಪೇಸ್ ಸೇಫ್ಟಿಗೆ ದೊಡ್ಡ ಅಡಿಪಾಯ ಆಗತ್ತೆ. ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ, ಈ ಇಂಟರ್ಸ್ಟೆಲ್ಲಾರ್ ಮೆಸೆಂಜರಿಂದ ಯಾವುದೇ ಅಪಾಯ ಇಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಬದಲಿಗೆ ಇದು ನಮಗೆ ಜ್ಞಾನದ ಖಜಾನೆಯನ್ನೇ ಕೊಡ್ತಿದೆ. ಆದ್ರೆ ಹೋಗ್ತಾ ಹೋಗ್ತಾ ಇದು ನಮ್ಮ ತಲೆಯಲ್ಲಿ ಒಂದು ದೊಡ್ಡ ಪ್ರಶ್ನೆಯನ್ನ ಬಿಟ್ಟು ಹೋಗ್ತಿದೆ. ಸರಿ, ಇದು ಹಾರ್ಮ್ಲೆಸ್, ಆದ್ರೆ ನಮ್ಮ ಸೋಲಾರ್ ಸಿಸ್ಟಮ್ಗೆ ಬರೋ ನೆಕ್ಸ್ಟ್ ಇಂಟರ್ಸ್ಟೆಲ್ಲಾರ್ ಗೆಸ್ಟ್ ಅದು ತನ್ನ ಜೊತೆ ಯಾವ ರಹಸ್ಯಗಳನ್ನ ಹೊತ್ತು ತರಬಹುದು?